karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತು ನಮ್ಮ ಮುರ್ಮು ಇದಾರಲ್ಲ, ಒಂದು ಗುಡ್ಡಗಾಡಿನ ಮಹಿಳೆ, ವಿಧವೆ ನೋಡಿ. ಅದಕ್ಕೆ ಒಂದು ಸಂವಿಧಾನದ ಚೌಕಟ್ಟಲ್ಲಿ ಎಷ್ಟೇ ನಾವು ತೊಂದರೆಗಳು ಇದ್ರೂ ಕೂಡ ಅಂಥದ್ದೊಂದು ಇದನ್ನ ಕಾಣ್ತಾ ಇದ್ದೀವಿ ನಾವು. ಒಳ್ಳೆಯ ದಿನಗಳನ್ನ ನಾವು ಕಾಣ್ತಾ ಇದ್ದೀವಿ. ಅವ್ರಿಗೂ ಕೂಡ, ಅವ್ರನ್ನೂ ಎಷ್ಟೋ ದೇವಸ್ಥಾನಗಳಿಗೆ ಸೇರಿಸ್ತಾ ಇಲ್ಲ, ಇಂದಿರಾ ಗಾಂಧಿಯವರನ್ನು ಸೇರಿಸಿಲ್ಲ. ಬಹಳ ಇದು ಕೊಳಕು ಭಾರತ ಇದೆ. ಅದನ್ನ ಅದರ ನಡುವೆನೂ ಕೂಡ ನಮ್ಮ ಮೊಗಳ್ಳಿಯವರು ಎಷ್ಟು ಒಂದು ಅಗ್ನಿಯ ಇದರಲ್ಲಿ ಒಂದು ಬೆಂದಾಗೆ ಬೆಂದಿದ್ದಾರೆ ಪಾಪ ಅವರು. ಹಾಗಾಗಿ ಇಲ್ಲಿ ಒಂದು ಆಮೇಲೆ ಕೆಂಗಲ್ ಅವರನ್ನು ಕೂಡ, ಕೆಂಗಲ್ ಅವರು ಮಾಡಿರೋದು ಈ ಅಲ್ಲಿ ಒಂದು ಕೆಂಗಲ್ ಭವನ ಅಂತ ಮಾಡಿ ಅಂತ ನಾನು ಎಲ್ರಿಗೂ ಕೂಡ ಸರ್ಕಾರಕ್ಕೆ ಒತ್ತಡ. ಕೆಂಗಲ್ ಅವ್ರ ಜೊತೆಗೆ ಸ್ವಲ್ಪ ಮೌಢ್ಯ ಅದೆಲ್ಲ ಇತ್ತು. ನಾನು ಕೆಂಗಲ್ ಅವ್ರ ಜೊತೆ ಕೆಂಗಲ್ ಅವ್ರ ವಿರುದ್ಧನೂ ಹೋರಾಟ ಮಾಡಿದ್ದೀನಿ ನಾನು. ಯಾಕೆ ಅಂದರೆ ಅಲ್ಲೇ ಅಲ್ಲಿ ಸಾವಿರಾರು ಮದುವೆಗಳು ನಾವು ಅಟೆಂಡ್ ಮಾಡಿದ್ದೀವಿ. ಅಲ್ಲಿ ಕಲ್ಲಿನ ದೇವಸ್ಥಾನ ಚೆನ್ನಾಗಿದೆ. ನಿಮಗೆ ಮಾನವ ಮರ್ಯಾದೆ ಇದ್ರೆ ಜನಗಳ ಹಣದಲ್ಲಿ ನೀನು ಯಾಕೆ ದೇವಸ್ಥಾನ ಕಟ್ಟಿಸಿ, ಆಸ್ಪತ್ರೆ ಕಟ್ಟಿಸು ನೀಚ. ನಾನು ಬರೆದಿರೋದು ಇದು ವಿದ್ಯಾರ್ಥಿಯಾಗಿದ್ದಾಗ. ನಿಮಗೆ ಮಾನ ಮರ್ಯಾದೆ ಇದ್ರೆ ಆಸ್ಪತ್ರೆ ಕಟ್ಟಿಸು. ಅಲ್ಲಿ ತೊಂದರೆ ಇರೋ ಬ್ರಾಹ್ಮಣ ಮಲಗ್ತಾನೆ, ಅವನ ಪಕ್ಕ ಮುಸಲ್ಮಾನ ಮಲಗ್ತಾನೆ, ಅವನ ಪಕ್ಕ ದಲಿತ ಮಲಗ್ತಾನೆ, ಎಲ್ಲರೂ ಕೂಡ. ಆಸ್ಪತ್ರೆನೇ ದೇವಾಲಯ, ಗ್ರಂಥಾಲಯ ದೇವಾಲಯ, ಶಾಲಾ ಕಾಲೇಜ್ ಕಟ್ಸಲ್ಲ ನೀವು. ಈ ನಮ್ಮ ಎಸ್ ಎಂ ಕೃಷ್ಣ ಅವರು ಅಷ್ಟೇ, ಎಷ್ಟು ಒಂದು ಜ್ಞಾನಿ, ಸಂಗೀತ, ಕನ್ನಡ, ಇಂಗ್ಲೀಷು, ಸಾಹಿತ್ಯ ಎಲ್ಲ ಗೊತ್ತಿತ್ತು ಅವರು. ನಾನು ಅವರು ಕೂಡ ನನಗೆ ಗೊತ್ತು, ಏಕೆಂದ್ರೆ ನಮ್ಗೆ ಹತ್ತಿರದವ್ರೆ ಅಂತಾನೆ. ಈ ಹೊಳೆಯಿಂದ ಆಚೆಗೆ, ಈ ಆ ಅರ್ಕಾವತಿಯಿಂದ ಈ ಕಡೆಗೆ, ಅರ್ಕಾವತಿ ಮತ್ತು ಕಣ್ವ ನದಿಗಳ ನದಿಗಳು ಹೇಳುವ ಎಡೆಗಳು ಅಂತಾರೆ. ಹಿಂದೆ ನದಿಗಳಿಗೆ ಸ ಇದೇ ಇರ್ತಿರ್ಲಿಲ್ಲ, ನದಿ ಹೊಳೆಯಿಂದ ಆಚೆ ಹೆಣ್ಣು ಕೊಡ್ತಿರ್ಲಿಲ್ಲ, ಯಾಕೆಂದ್ರೆ ಬ್ರಿಡ್ಜಸ್ಸೇ ಇರ್ತಿರ್ಲಿಲ್ಲ. ಆ ಥರದ ಒಂದು ಇದು. ಅವರು ತುಂಬ ಚೆನ್ನಾಗಿ, ಬಹಳ ಜ್ಞಾನಿ, ಆದರೂ ಬಹಳ ಐಷಾರಾಮಿ. ಅವರ ಮಾನವಂತ ಹಳಿಯ ಹೋಗಿ ನೇತ್ರಾವತಿಗೆ ಬೀಳ್ತಾನೆ, ಇವರು ಆನಂದವಾಗಿರ್ತಾರೆ. ಅಷ್ಟೇ ಅಲ್ಲ, ನಾನು ಅವ್ರಿಗೆ ಇದನ್ನ ಹೇಳ್ತಾ ಇದ್ದೆ. ಆಮೇಲೆ ಮೊಯ್ಲಿ ಪಾಪ ಅಲ್ಲ, ಇದೊಂದು ಮೊಯ್ಲಿ ಬರಲಿ, ಮೊಯ್ಲಿ ಒಬ್ಬ ಹಿಂದುಳಿದ ಜಾತಿಯವನ ಮುಖ್ಯಮಂತ್ರಿ ಆದ. ಇವ್ರ ಕೈ ಇವ್ರ ಹತ್ರನೇ ಪಾಪ ಇವರು ಇಂಡಸ್ಟ್ರೀಸ್ ಮಿನಿಸ್ಟರ್ ಅವರು. ಇದು ಉದಾಹರಣೆ ಹೆಂಗಿದೆ ಈ ತಿಳ್ಕೊಬೇಕು ವೈಚಾರಿಕವಾದದ್ದನ್ನು. ನಾವು ಮೊಗಳ್ಳಿ, ನಾನು, ಬಂಜಿಗೆರೆ ಇವರೆಲ್ಲ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಿದವರು, ಅದರಿಂದ ಹೇಳೋದು. ಅವರು ನಾ ಅವರು ಸೀನಿಯರ್ ಇದ್ರು, ಎಲ್ಲ ಕೂಡ ಇದ್ರು. ನನಗೆ ನಾನೇ ನಾನು ಅವರು ಮಾದೇಶ್ವರನ ಭಕ್ತರು, ಮಾದೇಶ್ವರನ ಇದಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಬಿಟ್ಟು ನಾನು ಮುಖ್ಯಮಂತ್ರಿಯಾಗಿ ಸ್ವೀಕಾರ ಮಾಡ್ತೀನಿ ಅಂತ ಅಲ್ಲಿ ಮಾದೇಶ್ವರ ನಮಸ್ಕಾರ ಮಾಡ್ತಿದ್ರು. ಮಾದೇಶ್ವರ ಮೊಯ್ಲಿಯವ್ರಿಗೆ ಆಶೀರ್ವಾದ ಮಾಡಿದ್ದ. ಈ ನಮ್ಮ ಜಯಲಲಿತಾ, ಆ ಅಮ್ಮನೂ ಇಲ್ಲಿ ಒಳ್ಳೆ ನಮ್ಮ ಮೇಲ್ಕೋಟೆ ಜಯಲಲಿತಾ ಅವಳು ಅವಳು ಒಂದು ಎರಡು ಸಾವಿರ ಪಾದುಕೆಗಳಿದ್ವು. ಆಮೇಲೆ ಇದು ದೇವ್ ಚಾಮುಂಡಮ್ಮನಿಗೆ ಸಿಕ್ಕಾಪಟ್ಟೆ ಕೋಟಿಗಟ್ಟಲೆ ಒಡವೆ ಇದೆಲ್ಲ ಕೊಟ್ಲು, ದುಡ್ಡೆಲ್ಲ ಹಾಕಿದ್ಲು. ಅವಳು ಆಶೀರ್ವಾದ, ಅವಳು ಏನು ಜೈಲಿಗೆ ಹೋಗೋದು ತಪ್ಪಲೆ, ಜೈಲಲ್ಲೇ ಸತ್ಲು, ತಿಳ್ಕೊಳ್ಳಿ ಅದನ್ನು.